Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವ್ಸ ಹೊಸ ಹೊಸ ವಿಷಯ ಕೊಡ್ತಿರ್ತವೆ. ಶೇರ, ಲೈಕ, ಕಮೆಂಟ ಮಾಡಿದ್ರೆ ನಮಗೆ ಭಾಳ ಖುಷಿ ಆಗ್ತೈತಿ. ರಾಜಕೀಯ ಯಾವಾಗೂ ನಿಂತು ನೀರಲ್ಲ, ಅದು ಹರಿತಿರ್ತೈತೆ ಸತತವಾಗಿ. ಒಟ್ಟಾರೆ ದೇಶದಾಗ ನೋಡ್ರಿ ನೀವು, ಕೇಂದ್ರದಾಗೂ ನಾವ ನಮ್ಮ ಸರ್ಕಾರನ ಒಂದು ಕಾಲಕ್ಕೆ ನಿನ್ನೆ ಏಕೆ ಕೊಟ್ಟ ಶೆಟ್ಟಿ ವಕೀಲರು ಹೇಳಿದ್ರು, ಕಾಂಗ್ರೆಸ್ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ದವ್ರ ಲೈಟ್ ಕಂಬಕ್ಕೆ ಟಿಕೆಟ್ ಕೊಟ್ಟರು ಆರಿಸಿ ಬರ್ತಿತ್ತು, ಯಾರು ಬೇಕಾದವ್ರು ಕೊಟ್ಟರು ಆರಿಸಿ ಬರ್ತಿದ್ರಂತ. ಆದರೂ ಅಲ್ಲಿ ಸರ್ಕಾರ ಇವತ್ತು ಭಾರತೀಯ ಜನತಾ ಪಕ್ಷ ಸರ್ಕಾರ ಐತೆ. ಇವತ್ತು ಒಟ್ಟಾರೆ ಹೆಂಗೆ ದೇಶದಾಗ ಪರಿಸ್ಥಿತಿ ಅಂತ ಐತೆ ಅಂದ್ರೆ, ನರೇಂದ್ರ ಮೋದಿ ಅವ್ರ ಹೆಸರು ಮ್ಯಾಗ ಯಾರಿಗೂ ಬಿ ಫಾರ್ಮ್ ಕೊಟ್ಟರು ಸ್ವಲ್ಪ ಪ್ರಯತ್ನ ಮಾಡ್ರೆ ಯಾರು ಬೇಕಾದವ್ರು ಈ ದೇಶದಾಗ ಎಮ್ ಎಲ್ ಎ ಆಗ್ತಾರು, ಮಂತ್ರಿ ಆಗ್ತಾರಂತ, ಎಂ ಪಿಗಳು ಆಗ್ತಾರ ಅನ್ನುವಂಥ ಒಂದು ವಾತಾವರಣ ಐತೆ ಇಡೀ ರಾಜ್ಯದಾಗ. ತೋರ್ ದೇಶದಾಗಿನ ಭೋಪಾಲ್ ರಾಜ್ಯದಾಗ ಈಗ ಬಿ ಜೆ ಪಿಯವರ ಸರ್ಕಾರ ಮಾಡ್ತಾರೆ. ಒಂದೊಂದು ಟೈಮ್ ಇರ್ತೈತೆ ಮನುಷ್ಯಾಗ, ಒಂದೊಂದು ಪಿರಿಯಡ್ ಇರ್ತೈತೆ ಅದು. ಆ ಪಿರಿಯಡ್ ಮುಗೀತಂದ್ರೆ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆ ನಮ್ಮ ಜಿಲ್ಲೆ ಜನರ ಮುಂದೆ. ಯಾಕೋ ನಾನು ಇತ್ತೀಚೆಗೆ ಒಂದು ಸ್ವಲ್ಪ ಬೆಳಗಾವಿಯ ಕ್ಲಬ್ ರೋಡ್ಗೆ ಹೋಗ್ತಿರ್ತೇನೆ, ದಾಟಿ ಹೋಗ್ತಿರ್ತೇನೆ ಅಲ್ಲಿ. ಒಂದು ಕಾಲಕ್ಕೆ ಅವರ ಇಪ್ಪತ್ತೈದು ವರ್ಷ ಕೇಂದ್ರದಾಗ ಮಂತ್ರಿ ಇದ್ದವರು, ಏಳು ಬಾರಿ ಸಂಸದರಿದ್ದವ್ರು ಚಿಕ್ಕೋಡಿ ಲೋಕಸಭಾದಿಂದ. ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತಾರು ಮಠ ಸತತ ಇಪ್ಪತ್ತೊಂಬತ್ತು ವರ್ಷ ಲೋಕಸಭೆ ಸದಸ್ಯರಾದಂಥ ಬಿ ಶಂಕರಾನಂದ್ರ ಮಣಿ ಅಲ್ಲಿ ಕ್ಲಬ್ ರೋಡ್ನ್ಯಾಗ ಕಾಣ್ತೈತೆ. ಯಾಕೋ ಆ ಕಡೆ ಹೋಗುತ್ನ್ಯಾಗ ಒಂದ್ಸಲ ಆ ಮಣಿ ಕಡೆ ದೃಷ್ಟಿ ಹೋಗ್ತೈತೆ. ಆದ್ರೆ ಇವತ್ತು ಆ ಮಣಿ ಮುಂದೆ ಯಾರೂ ಕಾಣೋದಿಲ್ಲ. ಇದೇ ಕಣ್ಣನ್ನ ಸುಮಾರು ತೊಂಬತ್ತಾರಕ್ಕಿಂತ ಮೊದಲ ಅಲ್ಲಿ ನಾವು ಹೋದಾಗ ಶಂಕರಾನಂದ್ರ ಮಣಿ ಮುಂದೆ ಮಿಲನ್ ಹೋಟೆಲ್ ಮಠ ಕಾರ್ಗಳು, ಅವ್ರ ಮನಿ ಅಂತಕ್ಕೆ ಯಾರೂ ಹಚ್ತಿರಕ್ಕಿಲ್ಲ. ಆ ಕಡೆ ಈ ಯೂನಿಯನ್ ಜಮ್ಖಾನ ಮಠ, ಈ ಬೆ ಈ ಸಿ ಪಿ ಎಡ್ ಗ್ರೌಂಡ್ ಮಠ ಅಲ್ಲಿ ಕಾರ್ಗಳು ಹಚ್ತಿರ. ಅಂದ್ರೆ ಅವ್ರ ಮನಿ ಮುಂದೆ ಯಾರೂ ದೊಡ್ಡ ತನಕಿ ತೋರಕ್ಕೆ ತೋರಿಸ್ತಿರಕ್ಕಿಲ್ಲ. ಮಂತ್ರಿಗಳಾಗಲಿ, ಎಮ್ ಎಲ್ ಎಗಳಾಗಲಿ, ನಾಣ್ಣಿ ಅನ್ನೋ ಘಟಾನುಘಟಿಗಳು ಅವ್ರ ಮನಿ ಮುಂದೆ ಕಾರ್ ಹಚ್ತಿರಕ್ಕಿಲ್ಲ. ಈ ಕಡೆ ಬೆಳಗಾವ್ ಕ್ಲಬ್ ಮಟ್ಟ ಕಾರ್ಗಳು ಹಚ್ತಿದ್ರು. ಅವಾಗ ನೋಡ್ರಿ ಶಂಕರಾನಂದ್ ಬಂದಾರಂದ್ರ ಅಷ್ಟು ಜನ ದೂರ ಕಾರ್ ಹತ್ತಿರ್ತಿದ್ರು, ದೊಡ್ಡ ತನಕಿ ತೋರಿಸ್ತಿರಕ್ಕಿಲ್ಲ. ಅವರ ಎಂಟು ಬಾರಿ ಕೇಂದ್ರದಾಗ ಮಂತ್ರಿ ಆದವರು, ಸಂಸದೀಯ ವ್ಯವಹಾರಗಳ ಉಪಸಚಿವರಾದವ್ರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದವ್ರ, ಆಮ್ಯಾಗ ಶಿಕ್ಷಣ ಸಚಿವರಾದವ್ರ, ನೀರಾವರಿ ವಿದ್ಯುತ್ ಸಚಿವರಾದವ್ರ, ಜಲಸಂಪನ್ಮೂಲ ಸಚಿವರಾದವ್ರ, ಕಾನೂನು ಮತ್ತು ನ್ಯಾಯ ಸಚಿವರಾದವ್ರ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವರಾದವ್ರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದವ್ರು. ಇಪ್ಪತ್ತೈದು ವರ್ಷ ಮಂತ್ರಿ ಆದವ್ರು ಕೇಂದ್ರದಾಗ. ಮೂರು ಮಂದಿ ಪ್ರಧಾನಮಂತ್ರಿಗಳು ಕೂಡ ಇಂದಿರಾ ಗಾಂಧಿ ಆತು, ರಾಜೀವ್ ಗಾಂಧಿ ಆತು, ಪಿ ವಿ ನರಸಿಂಹರಾವ್ ಅವ್ರ ಜೊತೆ ಕೆಲಸ ಮಾಡಿದವ್ರು. ಆದ್ರೆ ಇವತ್ತು ರಾಜ್ಯದೊಳಗಾಗಲಿ ದೇಶದಾಗಲಿ ದಕ್ಷಿಣ ಕರ್ನಾಟಕದಾಗ ಯಾರ ಮುಖ್ಯಮಂತ್ರಿನ ಮಾಡ್ಬೇಕಾದ್ರೆ ಶಂಕರಾನಂದ್ರವ್ರು ಯಾರ ಮನ್ M L A M P ಅಂಕೆ ದೂರ ಉಳಿತು. ದಕ್ಷಿಣ ಭಾರತದಾಗ ಕೇಂದ್ರ ಕೇಂದ್ರ ಸರ್ಕಾರ ಏನ ಮುಖ್ಯಮಂತ್ರಿಗಳು ಬದಲಾವಣೆ ಆಗಲಿ ಯಾವುದೇ ಮಾಡ್ಬೇಕಾದ್ರೆ ಶಂಕರಾನಂದ್ ಅವರು ಒಂದು ಚೀಟಿ ಕೊಟ್ಟರೆ ಅವ್ರು ಮುಖ್ಯಮಂತ್ರಿ ಆಗ್ತಿದ್ರು. ಅಂಥ ಒಂದು ಶಕ್ತಿ, ಶನತನ, ಸಂಘಟನಾಕಾರ ಬಿ ಶಂಕರಾನಂದ್ ಅವರು. ಆದ್ರೆ ಒಂದು ಸಣ್ಣ ತಪ್ಪು ನಿರ್ಧಾರ, ಶಂಕರಾನಂದರ ಒಂದು ತಪ್ಪು ನಿರ್ಧಾರ, ಅವರ ಮಗ M L C Om Prakash Kanagali ಅವ್ರನ್ನ ನಾಮಿನೇಟ್ ಎಮ್ ಎಲ್ ಸಿ ಮಾಡಿ ಬೆಳಗಾವಿ ಉಸ್ತುವಾರಿ ಸಚಿವರನ್ನ ಮಾಡ್ತಾರೆ ಅವರು. ಆದ್ರೆ ಅನಮಠ ಅವ್ರಿಗೆ ಯಾರೂ ಕೊಯ್ ಅಂತಿರಕ್ಕಿಲ್ಲ. ಯಾಕಂದ್ರೆ ಯಾವತ್ತೂ ಅವರ ದ್ವೇಷದ ರಾಜಕಾರಣ ಮಾಡ್ತಿರಕ್ಕಿಲ್ಲ. ಪ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತ ಆದವ್ರನ್ನ ಅಧಿಕಾರ ಕೊಡಿಸಿದ್ರು. ಅನೇಕ ಜನ ಇವತ್ತು ಶಂಕರಾನಂದ್ರನ್ನ ನಮ್ಮ ರಾಜಕೀಯ ಗುರುಗಳಂತ ಉತ್ತರ ಕರ್ನಾಟಕ ಕರ್ನಾಟಕದ ಅನೇಕ ನಾಯಕರು, ಅಹಿಂದ ನಾಯಕರಾಗಲಿ, ಇವತ್ತು ದಲಿತರ, ಎಸ್ ಸಿ ಎಸ್ ಟಿ, ಲಿಂಗಾಯತರ, ಯಾವತ್ತೂ ಜಾತ್ಯತೀತ ನಾಯಕರಾದಂಥ ಶಂಕರಾನಂದ್ರ ಆ ಒಂದು ತಪ್ಪು ನಿರ್ಧಾರ, ಅವ್ರ ಮಗ ಓಂ ಪ್ರಕಾಶನ ಉಸ್ತುವಾರಿ ಮಂತ್ರಿಯಾಗಿ ನೀರಾವರಿ ಮಂತ್ರಿ ಬೆಳಗಾವಿ ಜಿಲ್ಲಾಕ್ಕೆ ಮಾಡಿದ್ದು ಯಾಕೋ ಅವತ್ತು ಅರಗಿಸ್ಕೊಳ್ಳೋಕ್ಕಾಗಲಿಲ್ಲ. ಆದ್ರೆ ಆ ಒಂದು ತಪ್ಪು ನಿರ್ಧಾರದಿಂದ ಅವತ್ತೊಂದು ಜನಸಮೂಹ, ಇವತ್ತು ಸೋಷಿಯಲ್ ಮೀಡಿಯಾಗಳಷ್ಟು ಸ್ಟ್ರಾಂಗ್ ಇರೋಕ್ಕಿಲ್ಲ, ಎಲೆಕ್ಟ್ರಾನಿಕ್ ಮೀಡಿಯಾ ಸ್ಟ್ರಾಂಗ್ ಇರೋಕ್ಕಿಲ್ಲ. ಅವಾಗ ಪತ್ರಿಕಾ ಅಂದ್ರೆ ಈ ಪ್ರಿಂಟ್ ಮೀಡಿಯಾಗಳು ಅಷ್ಟೇ ಇದ್ದು. ಆದ್ರೆ ಅದೊಂದು ಸಮುದಾಯಕ್ಕೆ ಅಪಮಾನ ಮಾಡಿದರು ಶಂಕರಾನಂದರ ಮಗ ಓಂ ಪ್ರಕಾಶ್ ಕಣಗಲಿ ಅಂತೇಳಿ ಅವತ್ತೊಂದು ರೋಮರ ಅವ್ರನ್ನ ತೊಂಬತ್ತಾರರ ಒಂದು ಲೋಕಸಭಾ ಚುನಾವಣೆ ಒಳಗೆ ಒಬ್ಬ ಸಾಮಾನ್ಯ ಹೆಣ್ಣುಮಗಳು ರತ್ನಮಾಲಾ ಸವಣೂರವರ ಕೆಡುತ್ತಾರೆ ಎಂಟನೇ ಬಾರಿ. ಆ ಒಂದು ಆ ಒಂದು ಶಂಕರಾನಂದರ ಸೋಲು ನಂತರ ಅವ್ರ ಮಗ ಓಂ ಪ್ರಕಾಶ್ ಕಣಗಲಿ ಅವರು ಎಮ್ ಎಲ್ ಎಗೆ ಸೋಲ್ತಾರೆ. ಅವರ ಇನ್ನೊಬ್ಬ ಮಗ ಪ್ರದೀಪ್ ಕಣಗಲಿ ಅವರು ಎರಡು ಬಾರಿ ಲೋಕಸಭಾ ಚುನಾವಣೆ ಸೋಲ್ತಾರೆ. ಒಂದು ವಿನಾಕಾರಣ ಅವ್ರ ಮೇಲೆ ಆರೋಪ ಮಾಡಿ ಒಂದು ಸಮುದಾಯದ ವಿರುದ್ಧ ಅಂತೇಳಿ ಅವತ್ತು ಬಿಂಬಿಸಿದ್ದಕ್ಕೆ ಶಂಕರಾನಂದ್ರ ಮಣಿ ಇವತ್ತು ಅನಾಥ ಆಗೈತೆ. ಇವತ್ತು ನಾವು ಭಾಳಷ್ಟು ಸಲ ಆ ಕಡೆ ಹೋಗುತ್ನ್ಯಾಗ ಯಾಕೋ ಒಬ್ಬ ದೊಡ್ಡ ಲೀಡ್ರ್ ಅಂದ್ರೆ ಅವ್ರ ಮಣಿ ಮುಂದೆ ಯಾರೂ ಕಾಣೋದಿಲ್ಲ. ಅವ್ರನ್ನ ಇವು ಒಂದು ಮೊನ್ನೆ ಕ್ಲಬ್ ರೋಡ್ಗೆ ಶಂಕರಾನಂದ ಹೆಸರು ಇಡ್ಬೇಕಂತೇಳಿ ಕ ಅವ್ರು ತಿರ್ಕೊಂಡ ನಂತರ ಮೊನ್ನೆ ಮೊನ್ನೆ ಈಗ ಒಂದು ಅರವತ್ತು ತಿಂಗಳ ಹಿಂದೆ ಗುದ್ದಾಡಿದಾಗ ಅವ್ರು ಕರೆದಂಥ ಅವ್ರು ಬೆಳೆಸಿದಂಥ ಯಾವ ನಾಯಕರು ಬಹುಪಾಲ್ ಹೋಗಲಿಲ್ಲ.
ಅಂದ್ರೆ ಮನುಷ್ಯ ಇರುಮಟ್ಟ ಅಷ್ಟ. ತಪ್ಪು ನಿರ್ಧಾರಗಳು ರಾಜಕೀಯ ನಾಯಕರ ತಗೊಂಡ್ರೆ ಈ ಒಂದು ಉದಾಹರಣೆ ನಿಮಗೆ ಶಂಕರಾನಂದ್ರ ಒಂದು ಉಂಡೆ ಉದಾಹರಣೆ. ಇಂಥವ ಕೋಟೆ ಕಟ್ಟಿ ಮೆರೆದವ್ರು ಅವರೆಲ್ಲ ಶಂಕರಾನಂದ್ ಅಂತವ್ರು. ಎಂದೂ ಯಾರೂ ಅವರು ಇದ್ದಾಗ ಮಾತಾಡ್ತಿರಕ್ಕಿಲ್ಲ. ಆದ್ರೆ ಅಧಿಕಾರ ಹೋದ್ಮ್ಯಾಗ ಅಲ್ಲಿ ಜನ ಇವತ್ತು ಅನಾಥ ಆಗ್ತೈತಿ, ಅಥವಾ ಆ ಬಂಗ್ಲೆ ಅನಾಥ ಆಗ್ತೈತಿ, ಆ ಕುಟುಂಬ ಅನಾಥ ಆಗ್ತೈತಿ. ಯಾಕೋ ಇದನ್ನು ನಿಮ್ಮ ಮುಂದೆ ಹೇಳ್ಬೇಕನ್ನಿಸ್ತ. ಯಾಕಂದ್ರೆ ಅನೇಕ ಮೂರು ಮಂದಿ ಮೂರು ಮಂದಿ ಪ್ರಧಾನಮಂತ್ರಿ ಕಡೆ ಕೆಲಸ ಮಾಡಿದಂಥ ಶಂಕರಾನಂದ್ರ ಇವತ್ತು ಆ ಬಂಗ್ಲೆ ಮುಂದೆ ಯಾರೂ ಕಾಣೋದಿಲ್ಲ. ಅವ್ರು ಬೆಳೆಸಿದ ಯಾರ ನಾಯಕರು ಅವ್ರ ಹೆಸರು ಹೇಳೋದಿಲ್ಲ. ಆದ್ರೆ ಒಂದು ತಪ್ಪು ನಿರ್ಧಾರ ಆ ಕುಟುಂಬ ರಾಜಕೀಯನ್ನ ಸರ್ವನಾಶ ಮಾಡ್ತಂತ ಇವತ್ತು ರಾಜ್ಯದ ಜನ, ಜಿಲ್ಲಾ ಜನ ಮಾತಾಡ್ತಾರೆ. ಯಾಕೋ ಇದನ್ನು ನಿಮ್ಮ ಮುಂದೆ ಹೇಳ್ಬೇಕನ್ಸಿದ್ದು ಕೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.